ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಆರಾಮದೇವು. ಇವತ್ತು ಎಳ್ಳು ಮತ್ತು ಬೆಲ್ಲದ ಕೂಡಿ Chikki ಮಾಡೋಣ್ರಿ. Chikki ಮಾಡಾಕ ಎರಡೇ ಸಾಮಾನು ಹತ್ತಾವ್ರಿ. ಬೆಲ್ಲ, ಎಷ್ಟು ಬೆಲ್ಲ ತೊಗೊಂಡಿರ್ತೀವಲ್ಲ ಅಷ್ಟೇ ಎಳ್ಳು ತೊಗೋಬೇಕ್ರಿ. ಇದನ್ನು ಆಣ್ ಮಾಡ್ಕೊಂಡು ಬರ್ರಿ, ಹೆಂಗೆ ಮಾಡ್ಕೋದು, ಪಾಕ ಹೆಂಗೆ ಮಾಡ್ಕೋದು ಅನ್ನೋದು ತೋರಿಸ್ತೇನೆ ಬರ್ರಿ. ನೋಡ್ರಿ, ಫಸ್ಟ್ಗೆ ಎಳ್ಳು ಚೆನ್ನಾಗಿ ಹುರ್ಕೋಬೇಕ್ರಿ. ಭಾಳ ಇದನ್ನ ಮಾಡಿ ಹುರ್ಕೋಬೇಡ್ರಿ, ಕೈ ಕೈ ಹತ್ತಾವ್ರಿ. ಸ್ವಲ್ಪ ಮ್ಯಾಗಿಂದ ಅದ್ರ ಮಾಯಿಶ್ಚರ್ ಹೋಗಂಗೆ ಅಷ್ಟೇ ಹುರ್ಕೋಬೇಕು. ನೋಡ್ರಿ, ಬೆಲ್ಲ ಎಲ್ಲ ಹಿಂಗೆ ಕರಗಿ ತೆಳಗಾಗೈತ್ರಿ. ಇದು ಆಣ್ ನೋಡೋಣ ಬರ್ರಿ. ನೋಡ್ರಿ, ಇನ್ನೂ ಗಟ್ಟಿ ಆಗಿಲ್ರಿ, ಇನ್ನೂ ಗಟ್ಟಿ ಆಗ್ಬೇಕ್ರಿ ಇದು. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ. ಗಟ್ಟಿ ಆಗ್ಬೇಕು, ಮತ್ತೆ ತೋರಿಸ್ತೀನಿ. ಆಣ್ ನೋಡ್ರಿ, ಕರೆಕ್ಟ್ ಆಗೈತ್ರಿ. ಇದು ನೋಡ್ರಿ, ನೀರನ್ನ ಹಾಕಿ ತೆಗೆದ್ಬೇಕ್ರಿ. ಹಿಂಗೆ ಸೌಂಡ್ ಬರ್ತೈತ್ರಿ. ಹಿಂಗೆ ಸೌಂಡ್ ಬರ್ಬೇಕ್ರಿ. ಹಿಂಗೆ ಸೌಂಡ್ ಬರ್ತಂದ್ರೆ Chikki ರೆಡಿ ಆಗ್ತಾವ್ರಿ. ಈಗ ಇದು ಆಣ್ಯಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನು Chikki ತೋರಿಸ್ತಾನೆ ಹೆಂಗೆ ಮಾಡೋದು. ನೋಡ್ರಿ ಫ್ರೆಂಡ್ಸ, Chikki ರೆಡಿ ಆಗ್ಯಾವ್ರಿ. ನೋಡ್ರಿ, ಹಿಂಗೆ ಮುರು ಕೂಡಲೇ ಹಿಂಗೆ ಆಗ್ತಾವೆ ನೋಡ್ರಿ. ಹಿಂಗೆ ಆಗ್ಬೇಕ್ರಿ ಅಂದ್ರೆ ಇದನ್ನಾಗ್ಯಾವ್ರಿ. ಇದು ಫಸ್ಟ್ ಲರ್ನರ್ ಯಾರ ಕಲ್ಯಾವ್ರು ಇದ್ರಂದ್ರೆ ನೀವು ನಾರ್ಮಲ್ ಬೆಲ್ಲ ತೊಗೋಬೇಡ್ರಿ. ಇದು ಉಂಡಿಗೆ ಮಾಡು ಜಿಗಟ್ ಬೆಲ್ಲ ಇರ್ತಿರ್ತೈತಲ್ಲ, ಆ ಬೆಲ್ಲ ತೊಗೊಂಡು ಮಾಡಿರಿ. ನೀವು ಒಮ್ಮೆ ಎಲ್ಲರೂ ಮಾಡಿ ನೋಡ್ರಿ. ಸಂಕ್ರಾಂತಿ ಸ್ಪೆಷಲ್, ಎಲ್ಲರೂ ನಿಮ್ಮ ಮನ್ಯಾಗ ಈ ಸ್ವೀಟ್ ಸೇರ್ತೈತ್ರಿ, ಮಸ್ತ್ ಆಗೈತ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.